61 ಮಾರ್ಕ್ಸ್ ಆಯಿತಾ? 61 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಈ ರೀತಿ ಸ್ಟಡಿ ಮಾಡಬೇಕು. 61 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ದ್ವಿತೀಯ PUCಯ ಇಂಗ್ಲೀಷ್ ಸಬ್ಜೆಕ್ಟ್ ಬಹಳ ಕಷ್ಟ ಆಗ್ತಾ ಇದೆ ನಮಗೆ, ಪಾಸ್ ಆಗೋದು ಡೌಟ್ ಅನ್ಸ್ತಾ ಇದೆ. ಅಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ, 2nd PUC English ನಮಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ. ನೋಡಿ, ನಾನು ಆಲ್ರೆಡಿ 80 / 80 ಏನು ವಿಡಿಯೋ ಮಾಡಿದ್ದೀನಲ್ಲ, ಅಲ್ಲಿ ನಾನು ನಿಮಗೆ ಗ್ರಾಮರ್ ಹೇಳಿಕೊಟ್ಟಿದ್ದೇನೆ ಆಯಿತಾ. ಮತ್ತು ಅದೇ ರೀತಿ MCQ questions ಹೇಳಿದ್ದೇನೆ. ಅದೇ ರೀತಿ 2 ಮಾರ್ಕ್ಸ್ ಮತ್ತು 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಕ್ವಶನ್ಸ್ಗಳು ಯಾವ್ಯಾವ ಇಂಪಾರ್ಟೆಂಟ್ ವಿತ್ ಆನ್ಸರ್ ಮುಖಾಂತರ 80 / 80 ವಿಡಿಯೋನಲ್ಲಿ ಹೇಳಿದ್ದೇನೆ. ನಿಮಗೆ ಈ 80 / 80 ವಿಡಿಯೋನಲ್ಲಿ ಹೇಳಿರುವಂತಹ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ PDF ಬೇಕಂದರೆ ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಇವಾಗ 80 / 80 ವಿಡಿಯೋ ಲಿಂಕ್ ನಿಮಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ಓಪನ್ ಆಗುತ್ತೆ. ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ PDF link ಸಿಗುತ್ತೆ ನಿಮಗೆ ಆಯಿತಾ. ಇವಾಗ ಇಂಗ್ಲೀಷ್ನಲ್ಲಿ ನಿಮಗೆ 10 MCQ questions ಇರುತ್ತೆ. ಈ ನೇರವಾಗಿ MCQ ಕ್ವಶನ್ಸ್ಗಳು ಕೇಳ್ತಾರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ. ಇಲ್ಲಿ ನಾನು 80 / 80 ವಿಡಿಯೋನಲ್ಲಿ ಏನು ಹೇಳಿದೇನಲ್ಲ MCQ ಕ್ವಶನ್ಸ್ಗಳು ಆಯಿತಾ, ಇದರೊಳಗಿಂದು ಕ್ವಶನ್ಸ್ಗಳು ಇಲ್ಲಾಂದರೆ ನಿಮಗೆ 6ರಿಂದ 7 ಕ್ವಶನ್ಸ್ಗಳು ಬಂದೇ ಬರುತ್ತೆ ಡೈರೆಕ್ಟಾಗಿ. ಸೊ ನೋಡಿ, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ತಾರೆ ಅಷ್ಟೇ, ಮತ್ತೇನು ವ್ಯತ್ಯಾಸ ಏನಿಲ್ಲ ಇದರೊಳಗೆ. ನೇರವಾಗಿ ಕ್ವಶನ್ಸ್ಗಳು ಕೇಳ್ತಾರೆ ಆಯಿತಾ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ ಏನು ಕ್ವಶನ್ಸ್ಗಳು ಕೊಟ್ಟಿದ್ದಾರೆ ನೋಡಿ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಕಾಲೇಜ್ ಲೆವೆಲ್ನಲ್ಲಿ ಪ್ರಿಪೇಟರಿ ಎಕ್ಸಾಮ್ ನಡೆಸಿದ್ದಾರೆ ಆಯಿತಾ. ಆ ಒಂದು ಪ್ರಿಪೇಟರಿ ಎಕ್ಸಾಮ್ನಲ್ಲಿ ನೀವು ಅಬ್ಸರ್ವ್ ಮಾಡಿರಬಹುದು MCQ ಕ್ವಶನ್ಸ್ಗಳಲ್ಲಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಬಂದಿದೆ ಅಂತ. 10 MCQ question ನಿಮಗೆ ಪ್ರಿಪೇಟರಿನಲ್ಲಿ ಕೂಡ ಬಂದಿರ್ತೈತಿ. ಆ 10 MCQ questions ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ 1 ಅಥವಾ 2 ಡಿಸ್ಟಿಕ್ದು ಪ್ರಿಪೇಟರಿ ಮಾಡಲ್ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇದ್ದರೆ ಸಾಕು. ಇಲ್ಲಾಂದರೆ ಈ ಒಂದು ಮಾಡಲ್ ಕ್ವಶನ್ ಪೇಪರ್ 1 ಮತ್ತು 2 ಮತ್ತು 3, ಇಲ್ಲಾಂದರೆ 80 / 80 ಏನು ವಿಡಿಯೋ ಮಾಡಿದೇನಲ್ಲ ಅದರೊಳಗೆ ಹೇಳಿರುವಂತಹ MCQ ಕ್ವಶನ್ಸ್ಗಳು ನೀವು ನೋಡ್ಕೊಂಡ್ರೆ ಈ ಒಂದು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಪ್ರಾರಂಭ ಪುಟದಲ್ಲೇ MCQ questions ಬರೀರಿ. ನಿಮಗೆ ಎಷ್ಟು MCQ question ಬರುತ್ತೆ ಆ ಸಂಖ್ಯೆಗಳನ್ನು ಹಾಕಿ ಬರೀರಿ. ಇವಾಗ ಫಾರ್ ಎಕ್ಸಾಂಪಲ್ ಕ್ರಮ ಸಂಖ್ಯೆ 1 ಅಂತ ಹಾಕಿ, ಒಂದನೇ ಪ್ರಶ್ನೆ ನನಗೆ ಗೊತ್ತಿದೆ, ಆಪ್ಷನ್ ಯಾವುದಿರುತ್ತೆ ಆಪ್ಷನ್ ಅಷ್ಟೇ ಹಾಕಿ ಇಲ್ಲಿ ಬರೀಬೇಕು. ಎರಡನೇ ಪ್ರಶ್ನೆ ಮಾರ್ಜನ್ ಇರುತ್ತೆ, ಈ ಒಂದು ಲೈನ್ ಇರುತ್ತಲ್ಲ ಅದು ಮಾರ್ಜನ್ ಆಗಿರುತ್ತೆ. ಆ ಒಂದು ಮಾರ್ಜನ್ ಹೊರಗಡೆನೆ ಪ್ರಶ್ನೆಗಳ ಸಂಖ್ಯೆ ಇರಬೇಕು ಆಯಿತಾ. ಅದರ ಒಳಗಡೆ ಆಪ್ಷನ್ಗಳು ಹಾಕಬೇಕು. ಆಪ್ಷನ್ ಬಿ ಅಂತ ಹಾಕಿ ಇಷ್ಟೇ ಆನ್ಸರ್ ಬರೀಬೇಕು. ಸಂಪೂರ್ಣವಾಗಿ ಸೆಂಟೆನ್ಸ್ ಮಾಡಿ ಬರೆಯುವಂತಿಲ್ಲ ಆಯಿತಾ. ಡೈರೆಕ್ಟಾಗಿ ಆನ್ಸರ್ ಅಷ್ಟೇ ಆಪ್ಷನ್ಸ್ಗಳು ಹಾಕಿ ಬರೀಬೇಕು ಆಯಿತಾ. ಸೊ ಕರೆಕ್ಟಾಗಿ ಬರೀರಿ. ಇಲ್ಲಿ ಗಮನ ಇಟ್ಟು ಕೇಳಿ, ನಿಮಗೆ ಗ್ರಾಮರ್ನಲ್ಲಿ ಎಷ್ಟು ಮಾರ್ಕ್ಸ್ಗಳು ಬರುತ್ತೆ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಗ್ರಾಮರ್ ಬಹಳ ಈಸಿಯಾಗಿ ಕೇಳ್ತಾನೆ ಆಯಿತಾ. ಸೊ ಗ್ರಾಮರ್ನಲ್ಲಿ ನಿಮಗೆ ಇವಾಗ ಮೊದಲನೆಯ ಪ್ರಶ್ನೆ ಬಂದುಬಿಟ್ಟು question number 11, filling in the blanks ಅಂತ ಇರುತ್ತೆ, using the right form of the verbs given in the brackets. Active voice ಮತ್ತು ಪ್ಯಾಸಿವ್ ವಾಯ್ಸ್ ಅಂತ ಕೂಡ ನಾವು ಕರಿತೀವಿ. ಅಂದರೆ ಒಂದು ಪ್ರಶ್ನೆ ಕೊಟ್ಟಿರ್ತಾನೆ ಈ ರೀತಿ ಒಂದು ಕ್ವಶನ್ ಏನು ಕೇಳ್ತಾನಲ್ಲ, ಇಲ್ಲಿ ಸಿಂಗ್ಲರ್ ಅಥವಾ ಪ್ಲೂರಲ್ ಯೂಸ್ ಆಗಿದೆ ಅಂತ ನೋಡ್ಕೋಬೇಕು ಆಯಿತಾ. ಇಲ್ಲಿ ಬ್ರೆಕೆಟ್ನಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದು V3 ಫಾರ್ಮ್ನಲ್ಲಿ ಮಾಡ್ಕೋಬೇಕು ಆಯಿತಾ. ಇವಾಗ ಟೇಕ್ ಇದು ಕೊಟ್ಟಿದ್ದಾರೆ, ಇದು V3 ಫಾರ್ಮ್ನಲ್ಲಿ ಏನಾಗುತ್ತೆ, ಟೇಕನ್ ಆಗುತ್ತೆ, ಆಯಿತಾ? ಎನ್ ಬರುತ್ತೆ, ಟೇಕನ್, ಈ ರೀತಿ. ಇವಾಗ ಇಲ್ಲಿ ಪುಡುಕೋಟೈ ಅಂತ ಏನಿದೆಯಲ್ಲ, ಇಲ್ಲಿ ಸಿಂಗುಲರ್ ಯೂಸ್ ಆಗಿದೆ, ಆಯಿತಾ? ಅಂದರೆ ಇಲ್ಲಿ ಯಾವ ರೀತಿಯಲ್ಲಿ ಬಂದಿದೆ ಇವಾಗ, ಆಯಿತಾ? ಇವಾಗ ಪುಡುಕೋಟೈ ಅಂತ ಈ ರೀತಿ ಬಂದಿದೆ, ಈ ರೀತಿ ಡ್ಯಾಶ್ ಕೊಟ್ಟಿದ್ದಾರೆ. ಇಲ್ಲಿ ವಾಸ್ ಬರುತ್ತೆ, ಯಾಕಂದರೆ ಇಲ್ಲಿ ಸಿಂಗುಲರ್ ಯೂಸ್ ಆಗಿದೆ. ಅದೇ ಒಂದು ವೇಳೆ ಇಲ್ಲಿ ಎಸ್ ಇತ್ತಂದರೆ ಇಲ್ಲಿ ವರ್ ಅಂತ ಬರ್ತಿತ್ತು, ಆಯಿತಾ? ಬ್ರೆಕೆಟ್ನಲ್ಲಿ ಇದ್ದಿದ್ದು V3 ಫಾರ್ಮ್ನಲ್ಲಿ ಮಾಡ್ಕೋಬೇಕು, ಟೇಕನ್ ಮಾಡ್ಕೋಬೇಕು. ಇಷ್ಟೇ ಮಾಡೋದ್ರಿಂದ ನಿಮಗೆ ಇಲ್ಲಿ 3 ಮಾರ್ಕ್ಸ್ ಬರುತ್ತೆ, ಆಯಿತಾ? ಈ ಕ್ವಶನ್ ನಂಬರ್ 12ರಲ್ಲಿ ಇಷ್ಟೇ ಸಿಂಪಲ್ ಇದು. ಈ 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿಯಲ್ಲಿ ಈ ಒಂದು ಪ್ರಶ್ನೆಗೆ ಬರೀಬೇಕಂತ, ಆಯಿತಾ? ಅದೇ ರೀತಿ ಕ್ವಶನ್ ನಂಬರ್ 12. ಈ question number 12, filling in the blanks by choosing the right form of the verbs, ಅಂದರೆ ಎಕ್ಸ್ಪ್ರೆಷನ್ ಕ್ವಶನ್ ಆಗಿರುತ್ತೆ. ಈ ಒಂದು ಎಕ್ಸ್ಪ್ರೆಷನಲ್ಲಿ ನೀವು 2 ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಇದರೊಳಗೆ ಹೆಂಗಂದರೆ ಮೇಲ್ಗಡೆ ನಿಮಗೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ, ಆಯಿತಾ? ಇವಾಗ ಇಲ್ಲಿ ಗೆಟಿಂಗ್ ಔಟ್ ಆಫ್ ಹ್ಯಾಂಡ್, ಕೈ ತಪ್ಪಿ ಹೋದರು ಅಂತ ನೋಡಿ. ಈ ಆಪ್ಷನ್ಸ್ಗಳು ನಿಮಗೆ ಕನ್ನಡದಲ್ಲಿ ಸ್ವಲ್ಪ ಗೊತ್ತಾದರೆ ಸಾಕು, ಆಯಿತಾ? ಇಲ್ಲಿ ನಿಮಗೆ ಸ್ವಲ್ಪ ಈ ಒಂದು ಪ್ರಶ್ನೆ ಗೊತ್ತಾದರೆ ಸಾಕು, ಆರಾಮಾಗಿ ನೀವು ಈ ಒಂದು ಪ್ರಶ್ನೆಗೆ ಇಲ್ಲಿ ಫಿಲ್ ಮಾಡಿ ಆರಾಮಾಗಿ ಬರೆದು 2 ಅಂಕವನ್ನು ಪಡೆದುಕೊಳ್ಳಬಹುದು, ಆಯಿತಾ? ಇಲ್ಲಿ ಎಷ್ಟು ಮಾರ್ಕ್ಸ್ ಬಂತು ನಿಮಗೆ? 5 ಮಾರ್ಕ್ಸ್ ಬಂತು ಸ್ನೇಹಿತರೆ, ಆಯಿತಾ? ಕ್ವಶನ್ ನಂಬರ್ 11, ಕ್ವಶನ್ ನಂಬರ್ 12ರಲ್ಲಿ. ಅದೇ ರೀತಿ ಕ್ವಶನ್ ನಂಬರ್ 13, ಈ ಒಂದು ಕ್ವಶನ್ ನಂಬರ್ 13ರಲ್ಲಿ ಪ್ರೊನೌನ್ಸ್ ಎ ಸೈಡ್ ಮತ್ತು ಬಿ ಸೈಡ್ ನಿಮಗೆ ನೌನ್ಸ್ ಅಂತ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ಐ ಅಂತ ಕೊಟ್ಟಿದ್ದಾರೆ, ವಿಚ್ ಅಂತ ಕೊಟ್ಟಿದ್ದಾರೆ, ಹೂ ಅಂತ ಕೊಟ್ಟಿದ್ದಾರೆ, ಇಟ್ ಅಂತ ಕೊಟ್ಟಿದ್ದಾರೆ, ದೇರ್ ಅಂತ. ಎಲ್ಲ ವಿದ್ಯಾರ್ಥಿಗಳು ಗೊತ್ತೇ ಇದೆ, ಐ ಅಂದರೆ ನಾನು, ಆಯಿತಾ? ಅದೇ ರೀತಿ ವಿಚ್ ಅಂದರೆ ಯಾವ, ಅದೇ ರೀತಿ ಹೂ ಅಂದರೆ ಯಾರು, ಇಟ್ ಅಂದರೆ ಅದು ಇದು, ದೇರ್ ಅಂದರೆ ಅವರ ಇವರು, ಈ ರೀತಿ ಬರುತ್ತಲ್ಲ. ಸೊ ಅದರ ಹಿಂದಗಡೆನೇ ಆನ್ಸರ್ ಇರುತ್ತೆ. ಇವಾಗ ಇಲ್ಲಿ ಐ ಅಂತ ಏನು ಕೊಟ್ಟಿದಾರಲ್ಲ, ಅದರ ಹಿಂದಗಡೆನೇ ಆನ್ಸರ್ ಇರುತ್ತೆ ಅಥವಾ ಮುಂದಗಡೆ ಆನ್ಸರ್ ಇರುತ್ತೆ. ನಾವು ನೋಡಿ ಆನ್ಸರ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಮಗೆ 5 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಎಷ್ಟಾಯಿತು ಇಲ್ಲಿ? 10 ಮಾರ್ಕ್ಸ್ ಬಂತು ನಮಗೆ. ಕ್ವಶನ್ ನಂಬರ್ 11, ಕ್ವಶನ್ ನಂಬರ್ 12, question number 13 ಕೂಡಿಸಿ ಎಷ್ಟು? 10 ಮಾರ್ಕ್ಸ್ ಬಂತು ಇಲ್ಲಿ, ಆಯಿತಾ? ಇವಾಗ ಇಲ್ಲಿ 2 ಅಂಕದ ಪ್ರಶ್ನೆ ಮತ್ತು 3 ಅಂಕದ ಪ್ರಶ್ನೆ ಏನು ಕೊಟ್ಟಿದಾರಲ್ಲ, ಈ 2 ಅಂಕದ ಪ್ರಶ್ನೆಯಲ್ಲಿ ನೀವು ಎಷ್ಟು ಬರಿಬೇಕು? ಯಾವುದಾದ್ರೂ 6 ಪ್ರಶ್ನೆ, ಸಾರಿ, ಯಾವುದಾದ್ರೂ 3 ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತೆ. ಅಂದಾಗ ಇಲ್ಲಿ ನಿಮಗೆ 6 ಮಾರ್ಕ್ಸ್ ಬರುತ್ತೆ. 3 ಅಂಕದ ಪ್ರಶ್ನೆಯಲ್ಲಿ ಯಾವುದಾದ್ರೂ ನೀವು 4ಕ್ಕೆ ಉತ್ತರಿಸಬೇಕಾಗುತ್ತೆ, ಇಲ್ಲಿ 12 ಮಾರ್ಕ್ಸ್ ಬರುತ್ತೆ ನಿಮಗೆ, ಆಯಿತಾ? ಸೊ ಇಲ್ಲಿ ಆರಾಮಾಗಿ 2 ಅಂಕದ ಪ್ರಶ್ನೆಯಲ್ಲಿ, 3 ಅಂಕದ ಪ್ರಶ್ನೆಯಲ್ಲಿ ನಾನು 80 ಡಿವೈಡ್ ಬೈ 80ನಲ್ಲಿ ಹೇಳಿರುವಂತಹ ಕ್ವಶನ್ಸ್ಗಳು ನೋಡ್ಕೊಳ್ಳಿ. ಪ್ಲಸ್ ನಿಮ್ಮ ಹತ್ರ ಪ್ರಿಪೇಟರಿ ಮಾಡಲ್ ಕ್ವಶನ್ ಪೇಪರ್ ಇದ್ದರೆ ಅದೊಂದು ಓದ್ಕೊಳ್ಳಿ, ಆಯಿತಾ? ನಾನು ಕೂಡ ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಸಮೀಪ ಬಂದಾಗ 2 ಮಾರ್ಕ್ಸ್ ಮತ್ತು 3 ಮಾರ್ಕ್ಸ್ ಹೇಳ್ಕೊಡ್ತಾ ಇರ್ತೀನಿ, ಅದು ಕೂಡ ನೋಡ್ತಾ ಇರ್ರಿ, ಸಾಕು ಇಷ್ಟೇ. ಇಲ್ಲಿ ನಮಗೆ 12 ಪ್ಲಸ್ ಇಲ್ಲೊಂದು 6, ಆಯಿತಾ? ಇಲ್ಲಿ 20 ಮಾರ್ಕ್ಸ್ ಇದೆಯಲ್ಲ, ಒಂದು ಅಂಕ ಇಲ್ಲಿ 20 ಮಾರ್ಕ್ಸ್ ಏನಿದೆಯಲ್ಲ 2 ಅಂಕದ ಪ್ರಶ್ನೆಯಲ್ಲಿ ಮತ್ತು 3 ಅಂಕದ ಪ್ರಶ್ನೆಯಲ್ಲಿ, ಇಲ್ಲಿ ನಮಗೆ ಮ್ಯಾಕ್ಸಿಮಮ್ 20ರಲ್ಲಿ ಒಂದು 15 ಮಾರ್ಕ್ಸ್ ಬಂದರೂ ಕೂಡ ಸಾಕು ನಮಗೆ, ಆಯಿತಾ? ಎಷ್ಟಾಯ್ತು ಇಲ್ಲಿ? 10 ಪ್ಲಸ್ 1 15, ಎಷ್ಟಾಯಿತು? 25 ಮಾರ್ಕ್ಸ್ ಬಂತು ಟೋಟಲ್, 25 ಮಾರ್ಕ್ಸ್ ಬಂತು ಇಲ್ಲಿ, ಆಯಿತಾ? 25 ಮಾರ್ಕ್ಸ್ ಬಂತು. ಇವಾಗ 4 ಅಂಕದ ಪ್ರಶ್ನೆಯಲ್ಲಿ ನೀವು ಯಾವುದಾದ್ರೂ ಎನಿ 3 ಬರೀಬೇಕಾಗಿರುತ್ತೆ, ಇಲ್ಲಿ ಕೂಡ 12 ಮಾರ್ಕ್ಸ್ ಬರುತ್ತೆ. ನೋಡಿ, ಯಾವುದೇ ಒಂದು ಪ್ರಶ್ನೆ ಕೇಳಿ 4 ಅಂಕದ ಪ್ರಶ್ನೆಯಲ್ಲಿ ಸಮ್ರಿನೇ ಬಯಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಯಾವ ಸಮ್ರಿ ಮಾಡ್ಕೋಬೇಕು? Romeo and Juliet, ಆನ್ ಚಿಲ್ಡ್ರನ್, the gardener ಮತ್ತು A Sunny Morning, The Voter, ಆಯಿತಾ, Where There Is a Will, ಈ ಅಧ್ಯಾಯಗಳ ಸಮರಿ ಮಾಡ್ಕೊಳ್ಳಿ. ಆನ್ ಚಿಲ್ಡ್ರನ್ ಒಂದು ಇಷ್ಟೇ ಮಾಡ್ಕೊಳ್ಳಿ ಸಮರಿ, ಆಯಿತಾ? ಇಲ್ಲಿ ನಿಮಗೆ 12 ಬದಲಿಗೆ ಒಂದು 10 ಮಾರ್ಕ್ಸ್ ಬಂದರೂ ಕೂಡ ಸಾಕು ನಮಗೆ. ಎಷ್ಟಾಯಿತು? 35 ಮಾರ್ಕ್ಸ್ ಬಂತು ಸ್ನೇಹಿತರೆ ಇಲ್ಲಿ, ಆಯಿತಾ? 35 ಮಾರ್ಕ್ಸ್ ಬಂತು. ಇಲ್ಲಿ ಗ್ರಾಮರ್ನಲ್ಲಿ ಕ್ವಶನ್ ನಂಬರ್ 11, ಕ್ವಶನ್ ನಂಬರ್ 12, question number 13ರಲ್ಲಿ 10 marks, ಆಯಿತಾ? ಇವಾಗ ಕ್ವಶನ್ ನಂಬರ್ 30 ಪ್ಯಾಸೇಜ್ ಅಂತ ಇರುತ್ತೆ, ಆಯಿತಾ? ಇಲ್ಲಿ ನೋಡಿ, ಯಾವುದೇ ಒಂದು ಪ್ರಶ್ನೆ ಕೇಳಿ, 4 ಅಂಕದ ಪ್ರಶ್ನೆಯಲ್ಲಿ ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ಸಮರಿನೇ ಬರೀರಿ. ನೀವು ಬಾಯಟ್ ಮಾಡಿರುವಂತಹ ಸಮರಿನೇ ಬರೀರಿ. ಯಾವ ಸಮರಿ? ನಾನು ಆಲ್ರೆಡಿ ಚಾಪ್ಟರ್ಗಳ ಹೆಸರು ಹೇಳಿದ್ದೇನೆ, ಆ ಚಾಪ್ಟರ್ಗಳ ಸಮರಿ ನೀವು ಮಾಡ್ಕೊಳ್ಳಿ, ಆಯಿತಾ? ಇವಾಗ ಪಾರ್ಟ್ ಸಿನಲ್ಲಿ read the following passage and answer the question sheet on it. ಇಲ್ಲಿ ನೀವು 9 ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಯಾವುದು? ಪ್ಯಾಸೇಜ್. ಪ್ಯಾಸೇಜ್ ಕೊಟ್ಟಿರ್ತಾರೆ ನಿಮಗೆ, A B C D E ಈ ರೀತಿ ಆಪ್ಷನ್ಸ್ ಕೊಟ್ಟಿರ್ತಾರೆ. ಈ ಒಂದು ಪ್ರಶ್ನೆಗೆ ಹೇಗೆ ಆನ್ಸರ್ ಮಾಡಬೇಕಂತ ಆಲ್ರೆಡಿ ಹೇಳಿದ್ದೇನೆ. ಬಹಳ ಸುಲಭ ಇದೆ. ಇಲ್ಲೇ ಮೇಲ್ಗಡೆನೇ ಆನ್ಸರ್ ಇರುತ್ತೆ, ನಾವು ಹುಡುಕಿ ಆನ್ಸರ್ ಮಾಡಬೇಕಾಗಿರುತ್ತೆ. ಇಲ್ಲಿ what, mention, what, why, the ಅಂತ ಏನು ಕೊಟ್ಟಿದಾರಲ್ಲ, ಇದು ನಮಗೆ ಆನ್ಸರ್ ಮಾಡೋಕ್ಕೆ ಬಹಳ ಸಹಾಯ ಮಾಡುತ್ತೆ, ಆಯಿತಾ? ಅದೇ ರೀತಿ how, according, which, ಇಲ್ಲಿ ರೈಟ್ ಅಂತ ಸ್ಟಾರ್ಟಿಂಗ್ದಲ್ಲಿ ಕೊಟ್ಟಿರ್ತಾರೆ ನೋಡಿ ಆಪ್ಷನ್ಸ್ಗಳಲ್ಲಿ, ಅದು ನಮಗೆ ಬಹಳ ಸಹಾಯ ಮಾಡುತ್ತೆ. ಕ್ವಶನ್ ನಂಬರ್ 30ರಲ್ಲಿ ಎರಡು ಆಪ್ಷನ್ ಇದೆ ನಿಮಗೆ, ಒಂದು ಪ್ಯಾಸೇಜ್, ಒಂದು poem passage. Read the following poem and answer the question sheet on. ಇಲ್ಲಿ ಒಂದು ಪೋಯಮ್ ಕೊಟ್ಟಿರ್ತಾರೆ, ಆ ಒಂದು ಪೋಯಮ್ಗೆ ಇಲ್ಲಿ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ನೋಡಿ. ಈ ಆಪ್ಷನ್ಸ್ಗಳು ನಾವು ಅರ್ಥ ಮಾಡ್ಕೊಂಡು ಇಲ್ಲಿ ಆನ್ಸರ್ ಹುಡುಕ್ಬೇಕಾಗಿರುತ್ತೆ. ಅರ್ಥ ಮಾಡ್ಕೋಬೇಕು ಈ ಒಂದು ಪೋಯಮ್ ಅಂದಾಗ ಆನ್ಸರ್ ಮಾಡಕ್ ಬರುತ್ತೆ. ಬಹಳ ಈಸಿ ಇದೆ, ಆಯ್ತಾ? ಇದು ಕೂಡ ಈಸಿ ಇದೆ ಪ್ಯಾಸೇಜ್. ಮತ್ತು ಆಪ್ಷನ್ ಬಿ ಅವ್ರ ಕ್ವಶನ್ ಇದೆ ನೋಡಿ, ಪೋಯಮ್ ಪ್ಯಾಸೇಜ್, ಇದು ಕೂಡ ಬಹಳ ಈಸಿ ಇದೆ. ಯಾವುದಾದ್ರೂ ಒಂದು ಬರೀರಿ ವಾರ್ಷಿಕ ಪರೀಕ್ಷೆಯಲ್ಲಿ, ಗೊತ್ತಾಯ್ತಾ? ಇಲ್ಲಿ ನಿಮಗೆ 9 ಮಾರ್ಕ್ಸ್ ಬರುತ್ತೆ, ಆಯಿತಾ? ಇಲ್ಲಿ ನೋಡಿ ಎಷ್ಟಾಯಿತು? 19 ಮಾರ್ಕ್ಸ್, ಆಯಿತಾ? ಎಲ್ಲವೂ ಕೂಡಿಸಿ ಎಷ್ಟಾಗುತ್ತೆ ನಿಮಗೆ? ಇದರೊಳಗೆ ನೋಡಿ, 9ರ ಬದಲಿಗೆ ಮಿನಿಮಮ್ ನಿಮಗೆ 5 ಮಾರ್ಕ್ಸ್ ಬಂದರೂ ಕೂಡ ಏನಿದೆ ಇಲ್ಲಿ 40 ಮಾರ್ಕ್ಸ್ ಆಯ್ತು ನಿಮ್ಮದು, ಆಯಿತಾ? 40 ಮಾರ್ಕ್ಸ್ ಬಂತು. ಇಲ್ಲಿ 19 ಮಾರ್ಕ್ಸ್ ನಿಮಗೆ ಕೌಂಟ್ ಆಗುತ್ತೆ ಈ ಒಂದು ಗ್ರಾಮರ್ನಲ್ಲಿ. ಟೋಟಲ್ ಕ್ವಶನ್ ನಂಬರ್ 11, question number 12, question number 13, 30, ಒಂದು ಕುಡಿಸಿ ಎಷ್ಟು? 19 ಮಾರ್ಕ್ಸ್, ಆಯಿತಾ? ಇವಾಗ ಇಲ್ಲಿ ಪಾರ್ಟ್ ಡಿ ಅಂತ ಹೊಸ ಕ್ವಶನ್ಸ್ಗಳು ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಆಯಿತಾ? ಅಂದರೆ ಇಲ್ಲಿ ಯೂಸ್ ಪ್ರಾಪರ್ ಆರ್ಟಿಕಲ್ ಆಗಿರ್ಬೋದು, rearrange the segment into the meaningful sentence ಈ ಒಂದು ಪ್ರಶ್ನೆ ಆಗಿರ್ಬೋದು, ಅಗ್ರಿ ವಿತ್ the subject ಆಗಿರ್ಬೋದು, use appropriate of the verb ಆಗಿರ್ಬೋದು. ನೋಡಿ, ಇಲ್ಲಿ ನೀವು 4 ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು, ಆಯಿತಾ? ಇಲ್ಲಿ ನೋಡಿ, ಇವಾಗ ಇನ್ ಆ್ಯನ್ ಇಂಟರ್ವ್ಯೂ, ಆಯಿತಾ? ಇನ್ ಆ್ಯನ್ ಇಂಟರ್ವ್ಯೂ ಅಂತ ಏನು ಕೊಟ್ಟಿದಾರಲ್ಲ, ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ ನೋಡಿ. Ask about his native place ಅಂದರೆ ಅವನು ನೇಟಿವ್ ಪ್ಲೇಸ್ ಏನಿದಿಲ್ಲ ಕ್ಯಾಂಡಿಡೇಟ್ ಕೇಳ್ತಾ ಇದ್ದಾನೆ, ಖಚಿತವಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇತ್ತಂದರೆ ಇಲ್ಲಿ ದ ಅನ್ನ ಯೂಸ್ ಮಾಡಬೇಕು, ಆಯಿತಾ? ಇವಾಗ ಫಾರ್ ಎಕ್ಸಾಂಪಲ್ ಅದೇ ಒಂದು ವೇಳೆ ಇಲ್ಲಿ ವ್ಯಂಜನಾಕ್ಷರ ಅಂದರೆ ಕಾನ್ಸನೆಂಟ್ಸ್ ಇಲ್ಲಾಂದರೆ ಓವೆಲ್ಸ್, ಕಾನ್ಸನೆಂಟ್ ಮತ್ತು ಓವೆಲ್ ಸೌಂಡ್ ಕೂಡ ಇಲ್ಲಿ ನಾವು ನೋಡಬೇಕಾಗಿರುತ್ತೆ. ಇಲ್ಲಿ ಎ ಮತ್ತು ಆ್ಯನ್ ಯಾವಾಗ ಬರುತ್ತೆ ಯಾವಾಗೆಲ್ಲ ನಾನು ಅದರ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ.
ಆಯಿತಾ? ಈ ಒಂದು 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ಕೂಡ ಹೇಳ್ಕೊಟ್ಟಿದ್ದೇನೆ. ಇನ್ನೊಮ್ಮೆ ನಾನು ನಿಮಗೆ ಹೇಳ್ಕೊಡ್ತೇನೆ. ಆದರೆ ಶಾರ್ಟ್ ಇದರ ಮೇಲೆ ಒಂದೇ, ಇದರ ಮೇಲೆ ಪಾರ್ಟ್ ಡಿನಲ್ಲಿ ನಿಮಗೆ 4 ಅಂಕದ ಪ್ರಶ್ನೆ ಮೇಲೆ ಒಂದು ವಿಡಿಯೋ ಮಾಡ್ತೀನಿ, ಆದರೆ don't worry, ಆಯಿತಾ? ಇಲ್ಲಿ ಬಹಳ ಈಜಿ ಇದೆ ನೋಡಿ. Rearrange the following segment into the meaningful sentence. ಅಂದರೆ ಅವರು ಹಿಂದೆ ಮುಂದೆ ಕೊಟ್ಟಿರ್ತಾರೆ, ನಾವು ಕರೆಕ್ಟ್ ಮಾಡಿ ಬರಿಬೇಕಾಗಿರುತ್ತೆ. ಸಿಂಗ್ಯುಲರ್ ಮತ್ತು ಪ್ಲೂರಲ್ ಯೂಸ್ ಆಗುತ್ತೆ ಇಲ್ಲಿ, ಆಯಿತಾ? ಅದೇ ರೀತಿ ಇಲ್ಲಿ ವರ್ಬ್ ಪ್ರಶ್ನೆ ಓದಬೇಕು. ಇಲ್ಲಿ ಬ್ರಾಕೆಟ್ನಲ್ಲಿ ಬಿ ಡ್ರಿಂಕಿಂಗ್ ಅಂತ ಕೊಟ್ಟಿದ್ದಾರೆ, ನಾವು ವಾಸ್ ಡ್ರಿಂಕಿಂಗ್ ಈ ರೀತಿ ಹೇಗೆ ಮಾಡ್ಕೋಬೇಕು ಎಲ್ಲ ಹೇಳ್ಕೊಟ್ಟಿದ್ದೆ ನಾನು ನಿಮಗೆ. ಇಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರುತ್ತೆ? 4 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಎಷ್ಟಾಯಿತು? 23 ಮಾರ್ಕ್ಸ್ ಬಂತು. 23 ಮಾರ್ಕ್ಸ್ ಆಯಿತಾ? ಇಲ್ಲಿ 4 ಮಾರ್ಕ್ಸ್ ಆ್ಯಡ್ ಮಾಡಿ, ಆಯಿತಾ? 44 ಮಾರ್ಕ್ಸ್ ಬಂತು ಟೋಟಲ್. ಅದೇ ರೀತಿ ಇಲ್ಲಿ ನಿಮಗೆ ಪಾರ್ಟ್ ಡಿನಲ್ಲಿ 31ನೇ ಪ್ರಶ್ನೆಯಲ್ಲಿ ಆಪ್ಷನ್ ಬಿ ಕೂಡ ಇದೆ ನಿಮಗೆ, ಲಿಂಕರ್ಸ್. ನೋಡಿ, ಇದು ಕೂಡ ಬಹಳ ಈಜಿ ಇದೆ, ಆಯಿತಾ? ಆಪ್ಷನ್ ಎ ಏನು ಕೊಟ್ಟಿದಾರಲ್ಲ ಕ್ವಶನ್ ನಂಬರ್ 31ರಲ್ಲಿ, ಇದು ಕೂಡ ಬಹಳ ಈಜಿ, ಇದು ಲಿಂಕರ್ಸ್ ಕೂಡ ಬಹಳ ಈಜಿ ಇದೆ. ಲಿಂಕರ್ಸ್ ನಾನು ಕೊಟ್ಟಿರುವಂತಹ ಲಿಂಕರ್ಸ್ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬತ್ತಂದರೆ ಓಕೆ, ಈ ಒಂದು ಕ್ವಶನ್ ನಂಬರ್ 31 ಬರೆಯೋಕೆ ಹೋಗಬೇಡಿ, ಆಯಿತಾ? ಬರಲಿಲ್ಲ ಅಂದರೆ ನೀವೇನು ಮಾಡಿ, ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡಿ. ಇಲ್ಲಾಂದರೆ ನಿಮಗೆ ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕೆ ಬರಬೇಕಂದ್ರೆ ಇದರ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ ನಾನು, ಆಯಿತಾ? ಅಂದರೆ 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ಹೇಳ್ಕೊಟ್ಟಿದ್ದೇನೆ. ಸೊ ಮೊದಲಿಗೆ ನಾವು ಪ್ರಶ್ನೆ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಪ್ರಶ್ನೆ ಅರ್ಥ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ, ಆ ಆಪ್ಷನ್ಸ್ಗಳು ಅರ್ಥ ಮಾಡ್ಕೊಂಡು ಇಲ್ಲಿ ಫಿಲ್ ಮಾಡಬೇಕು ಅಷ್ಟೇ, ಆಯಿತಾ? ಇವಾಗ ಕ್ವಶನ್ ನಂಬರ್ 32, ಇಲ್ಲಿ ಕ್ವಶನ್ ಟ್ಯಾಗ್ ಮತ್ತು WH question ಇಲ್ಲಿ ನಮಗೆ ಪ್ರಶ್ನೆ ಕೇಳ್ತಾರೆ. ಇಲ್ಲಿ 2 ಅಂಕ ಬರುತ್ತೆ. ಎಷ್ಟಾಯಿತು ಟೋಟಲ್? ಇಲ್ಲಿ 25 ಆಯಿತು, ಇಲ್ಲಿ 46 ಆಯಿತು, ಆಯಿತಾ? ಇಲ್ಲಿ ನಿಮಗೆ 32ರಲ್ಲಿ ಆಪ್ಷನ್ ಎ ಮತ್ತು ಆಪ್ಷನ್ ಬಿ ಕೂಡ ಇರುತ್ತೆ. ನೀವು ಯಾವುದಾದ್ರೂ ಒಂದು ಅಟೆಂಡ್ ಮಾಡಬಹುದು. ಇಲ್ಲಾಂದರೆ ಎರರ್ ನಿಮಗೆ ಸೆಂಟೆನ್ಸ್ಗಳು ಕೊಟ್ಟಿರ್ತಾರೆ, ನೀವು ರೈಟ್ ದಮ್ ಅಂದರೆ ಕರೆಕ್ಟ್ ಮಾಡಿ ಬರಿಬೇಕು. ಇದು ಕೂಡ ಈಜಿ ಇದೆ. ಮತ್ತು 32ನೇ ಪ್ರಶ್ನೆಯಲ್ಲಿ ಆಪ್ಷನ್ ಎ ಕೂಡ ಈಜಿ ಇದೆ, ಆಪ್ಷನ್ ಬಿ ಕೂಡ ಈಜಿ ಇದೆ, ಆಯಿತಾ? ಯಾವುದಾದ್ರೂ ಇಲ್ಲಿ ನೀವು ಅಟೆಂಡ್ ಮಾಡಿ, ಇಲ್ಲಿ 2 ಅಂಕ ಬರುತ್ತೆ ನಿಮಗೆ, ಆಯಿತಾ? ಇಲ್ಲಿ ಟೋಟಲ್ ಆಗಿ 25 ಮಾರ್ಕ್ಸ್ ನಿಮಗೆ ಗ್ರಾಮರ್ನಲ್ಲಿ. ಇಲ್ಲಿ ಓವರ್ ಆಲ್ ಗ್ರಾಮರ್ಸ್ ಮತ್ತು 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ ಎಲ್ಲ ಕೂಡಿಸಿ 46 ಮಾರ್ಕ್ಸ್ ಬಂತು, ಆಯಿತಾ? ಅದೇ ರೀತಿ ಇಲ್ಲಿ read the following passage and make notes by filling in the blanks given in the brackets given in the boxes. ನೋಡಿ, ಈ ಬಾಕ್ಸಸ್ ಕೊಟ್ಟಿರ್ತಾರೆ, ಈ ಬಾಕ್ಸಸ್ಗಳಿಗೆ ಆನ್ಸರ್ ಮೇಲ್ಗಡೆನೇ ಇರುತ್ತೆ. ಇವಾಗ ಇಲ್ಲಿ ಡಯಾಬಿಟೀಸ್, ಆಯಿತಾ? ಇಲ್ಲಿ ಡಯಾಬಿಟಿಸ್ ಟೈಪ್ಸ್ ಅಂತ ಕೇಳಿದರೆ, ಅಂದರೆ ಡಯಾಬಿಟಿಸ್ ಟೈಪ್ಸ್ ಎಲ್ಲಿದೆ? ಇವಾಗ ಡಯಾಬಿಟಿಸ್ ಎಲ್ಲಿದೆ ಹುಡುಕಬೇಕು. ಇಲ್ಲಿದೆ diabetes is a chronic disease ಅಂತ ಇದೆ. ಒಂದೇದೇನಾಗುತ್ತೆ? Is A ಅಂತ ಇದೆ, ಇಲ್ಲಿ ಕೂಡ is A ಅಂತ ಇದೆ. ಸೊ ಕ್ರೋನಿಕ್ ಡಿಸೀಸ್, ಆಯಿತಾ? ಕ್ರೋನಿಕ್ ಡಿಸೀಸ್ ಅಂತ ಈ ರೀತಿ ಒಂದೇದು. ಅದರ ಹಿಂದ್ಗಡೆ ಮುಂದ್ಗಡೆನೇ ಆನ್ಸರ್ ಇರುತ್ತೆ, ನಾನು ನೋಡಿ ಆನ್ಸರ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಮಗೆ 2 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ, ಆಯಿತಾ? ಸೊ 27 ಆಯಿತಾ, ಇಲ್ಲಿ 48. ಇವಾಗ Report the following conversation. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ, ರಿಪೋರ್ಟ್ the following ಕನ್ವರ್ಸೇಷನಲ್ಲಿ assertive sentence, yes or no questions, WH question ಮೇಲೇ ನಿಮಗೆ ಈ ಒಂದು ಪ್ರಶ್ನೆ ಕೇಳ್ತಾರೆ. ಅಂದರೆ ನಾವು ಮೊದಲಿಗೆ ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಏನು ಇವಾಗ ಒಂದೊಂದು ಲೈನ್ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಮಗೆ ಕ್ವಶನ್ ಮಾರ್ಕ್ ಕೊನೆಯಲ್ಲಿ ಕೊಟ್ಟಿದ್ರೆ ಅದು ಎಸ್ ಆರ್ ನೋ ಕ್ವಶನ್ ಆಗುತ್ತೆ. ಯಾವಾಗ WH question ಪ್ರಾರಂಭದಲ್ಲಿ ಇಲ್ಲ ಅಂದರೆ ಅಷ್ಟೇ ಎಸ್ ಆರ್ ನೋ ಕ್ವಶನ್ ಆಗುತ್ತೆ. ಇಲ್ಲಿ ಇವಾಗ what great ಅಂತ ಹಾನರ್ ಅಂತ ಕೇಳಿದಾರಲ್ಲ, ಇದು WH question ಆಗುತ್ತೆ. ಅದಕ್ಕೆ WH question ಆಗೋದ್ರಿಂದ ರೂಪ್ ಆಸ್ಕ್ಡ್ ಜೆನೆವಾ what ಅಂತಾನೆ ಬರಿಬೇಕು. ಅದೇ ಒಂದು ವೇಳೆ ಇಲ್ಲಿ do you know Y ಅಂತ ಇಲ್ಲಿ ಕೇಳ್ತಾ ಇದ್ದಾನೆ, ಅಂದರೆ ಕೇಳ್ತಾ ಇದ್ದಾನೆ, ಇದು ಎಸ್ ಆರ್ ನೋ ಕ್ವಶನ್ ಆಗುತ್ತೆ. ಇಲ್ಲಿ ರೂಪ್ ಆಸ್ಕ್ಡ್ ಜೆನೆವಾ if ಅಂತ ಬರಿಬೇಕು. ಇದ್ರ ಮೇಲೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೇನೆ, 2 ವಿಡಿಯೋ ಮಾಡಿದ್ದೇನೆ. ವಿಡಿಯೋಸ್ನಲ್ಲಿ ಹೋಗಿ ರೀಸೆಂಟ್ ಹಾಕಿರುವಂಥ ವಿಡಿಯೋ ನೋಡ್ಕೊಳ್ಳಿ, ಇಲ್ಲಾಂದರೆ 80 / 80 ವಿಡಿಯೋನಲ್ಲಿ ಹೇಳಿದ್ದೇನೆ, ನೋಡ್ಕೊಳ್ಳಿ ಆಯಿತಾ. ಇಲ್ಲಿ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು ಸ್ನೇಹಿತರೆ? ಇಲ್ಲಿ 32 ಮಾರ್ಕ್ಸ್ ಆಯಿತಾ. ಇಲ್ಲಿ 53 ಮಾರ್ಕ್ಸ್. ಇಲ್ಲಿ ಕ್ವಶನ್ ನಂಬರ್ 35 ಬಹಳ ಈಸಿ ಇದೆ. ಡೈಲಾಗ್ ರೈಟಿಂಗ್. ಡೈಲಾಗ್ ರೈಟಿಂಗ್ನಲ್ಲಿ ನೀವು 3 ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಇಲ್ಲಿ ಡ್ಯಾಶ್ ಏನು ಕೊಟ್ಟಿದಾರಲ್ಲ, ಇಲ್ಲಿ ಆನ್ಸರ್ ಮಾಡಬೇಕಂದ್ರೆ ಇಲ್ಲಿ ಬ್ರೆಕೆಟ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ಆಮೇಲೆ ಆನ್ಸರ್ ಮಾಡಕ್ಕೆ ಬರುತ್ತೆ. ಇಲ್ಲಿ ನೋಡಿ 35 ಮಾರ್ಕ್ಸ್ ಬಂತು ಟೋಟಲ್ ಗ್ರಾಮರ್ ಕೂಡಿಸಿ ನಿಮಗೆ ಆಯಿತಾ. ಇಲ್ಲಿ 3 ಮಾರ್ಕ್ಸ್ ಎಷ್ಟಾಯ್ತು? ಇಲ್ಲಿ 56. ಅಂದರೆ ಗ್ರಾಮರ್ ಎಲ್ಲವೂ ಕೂಡಿಸಿ, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಎಲ್ಲವೂ ಕೂಡಿಸಿ 56 ಮಾರ್ಕ್ಸ್ ಆಯಿತಾ. ಇಲ್ಲಿ 35 ಮಾರ್ಕ್ಸ್ ನಿಮಗೆ ಗ್ರಾಮರ್ ಆಯಿತು. ಇವಾಗ ಪಾರ್ಟ್ ಇ ನಲ್ಲಿ ನಿಮಗೆ ಲೆಟರ್ ರೈಟಿಂಗ್ ಕೇಳ್ತಾರೆ ಸ್ನೇಹಿತರೆ. ಲೆಟರ್ ರೈಟಿಂಗ್ನಲ್ಲಿ ನೋಡಿ ಬಹಳ ಈಸಿಯಾಗಿ ನಿಮಗೆ ಕ್ವಶನ್ಸ್ ಕೇಳ್ತಾನೆ. ಸ್ಪೀಚ್ ರೈಟ್ ಕೂಡ ಬರೀಬಹುದು, ಇಲ್ಲಾಂದ್ರೆ ಲೆಟರ್ ರೈಟಿಂಗ್ ಕೂಡ ಬರೀಬಹುದು. ಬಹಳ ಈಸಿ ಇದೆ. ಇದ್ರ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಈ ಒಂದು 80 / 80 ವಿಡಿಯೋನಲ್ಲಿ ಹೇಳ್ಕೊಟ್ಟಿದ್ದೇನೆ. ಈ ಒಂದು 80 / 80 ವಿಡಿಯೋ ನೋಡಲೇಬೇಕು. ವಾರ್ಷಿಕ ಪರೀಕ್ಷೆ ಹೋಗೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ನೋಡ್ಕೊಂಡು ಹೋಗ್ರಿ ಆಯ್ತಾ. ಇಲ್ಲಿ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಅವ್ರ ಕ್ವಶನ್ ಇದೆ, ಆಪ್ಷನ್ ಬಿ ಆಪ್ಷನ್ ಇದೆ. ಇದು ಯಾವುದು? Speech write. ನೀವು ಸ್ಪೀಚ್ ರೈಟ್ ಬರೀಬಹುದು, ಇಲ್ಲಾಂದ್ರೆ ಲೆಟರ್ ರೈಟಿಂಗ್ ಬರೀಬಹುದು. ಎರಡೂ ಬರೆದರೆ ನಿಮಗೆ 10 ಮಾರ್ಕ್ಸ್ ಕೊಡಲ್ಲ, ಒಂದೇ ಬರೀಬೇಕು ಆಯ್ತಾ. ಇಲ್ಲಿ ಎಷ್ಟು? 5 ಮಾರ್ಕ್ಸ್. ಟೋಟಲ್ ಆಗಿ ಇಲ್ಲಿ ನಿಮಗೆ 40 ಮಾರ್ಕ್ಸ್ ಗ್ರಾಮರ್ನಲ್ಲಿ ಕೇಳಲಾಗುವುದು ಆಯ್ತಾ. ಅದೇ ರೀತಿ ಇಲ್ಲಿ ನಿಮಗೆ 5 ಮಾರ್ಕ್ಸ್ ಆ್ಯಡ್ ಮಾಡಿ ಆಯ್ತಾ. ಗ್ರಾಮರ್ನಲ್ಲಿ ನೀವು ಅಷ್ಟು ಪ್ರಶ್ನೆಗಳಿಗೆ ಅಟೆಂಡ್ ಮಾಡಿದರೆ ಆರಾಮಾಗಿ ಇಲ್ಲಿ ನಿಮಗೆ 40 ಮಾರ್ಕ್ಸ್ ಬರುತ್ತೆ ಆಯ್ತಾ. ಇಲ್ಲಿ ನೋಡಿ ಇವಾಗ ಇಲ್ಲಿ 56 ಅಂದರೆ ಕೆಲವೊಂದು ಮಾರ್ಕ್ಸ್ ಇಲ್ಲಿ ರೆಡ್ಯೂಸ್ ಮಾಡಿದೆ ನಾನು ಆಯ್ತಾ, ರೆಡ್ಯೂಸ್ ಮಾಡಿದ್ದೇನೆ. ಇಲ್ಲಿ 80 ಯಾಕೆ ಬರಲಿಲ್ಲ? ಎಲ್ಲ ಕೂಡಿಸಿದ್ರಿ ನೀವು, 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, 1 ಅಂಕದ ಪ್ರಶ್ನೆ, ಗ್ರಾಮರ್ ಎಲ್ಲ ಕೂಡಿಸಿದ ನಂತರ ಇಲ್ಲಿ 80 ಬರಬೇಕಲ್ಲ, 80 ಯಾಕೆ ಬರಲಿಲ್ಲ ಹೇಳಿ? ಇಲ್ಲಿ ನಾನು ರೆಡ್ಯೂಸ್ ಮಾಡಿದ್ದೇನೆ. ಅಕಸ್ಮಾತ್ ನೀವು ಕಡಿಮೆ ಅಂಕಗಳನ್ನು ತೆಗೆದುಕೊಂಡ್ರೆ ಇಷ್ಟಾದರೂ ಪರ್ಸೆಂಟೇಜ್ ಆಗುತ್ತೆ ಅಂತ ನಿಮ್ಮದು ಅರ್ಥ ಆಯ್ತಾ, ನಾನು ಏನು ಹೇಳ್ತಾ ಇದ್ದೇನೆ ಅಂತ ಆಯ್ತಾ. ಇಲ್ಲೊಂದು 5 ಅಂಕ ಆ್ಯಡ್ ಮಾಡಿ 61 ಮಾರ್ಕ್ಸ್ ಆಯ್ತಾ. 61 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಈ ರೀತಿ ಸ್ಟಡಿ ಮಾಡಬೇಕು. 61 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಈ ಒಂದು 80 / 80 ವಿಡಿಯೋ ನೋಡ್ಕೊಂಡ್ರೆ ಡೆಫಿನೆಟ್ಲಿ 75+ ನೀವು ಮಾಡ್ಕೋತೀರಾ.
ಆಯಿತಾ? ಇನ್ನು 20 ಮಾರ್ಕ್ಸ್ ನಿಮ್ಮ ಕಾಲೇಜ್ನಲ್ಲಿ ಇಂಟರ್ನಲ್ ಕೊಡ್ತಾರೆ. ಟೋಟಲ್ ಆಗಿ 90+ ಆಗ್ಬೋದು, ಇಲ್ಲಾಂದರೆ 80+ ಆಗ್ಬೋದು. ನೀವು ಸ್ವಲ್ಪ ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಒಂದೊಂದು ಮಾರ್ಕ್ಸ್ ತೆಗಿತಾರೆ, ಆಯಿತಾ? ಆರಾಮಾಗಿ 80+ ಮಾಡ್ಕೋಬಹುದು, ನಿಮ್ಮ ಕೈಯಲ್ಲಿದೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಡ್ತೀನಿ, 80 / 80 ವಿಡಿಯೋ ನೋಡ್ಕೊಳ್ಳಿ, ಆಯಿತಾ? 40 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಗ್ರಾಮರ್ನಲ್ಲಿ ಆರಾಮಾಗಿ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬಹುದು. ನಾನು ಕೂಡ ನಡುವೆ ನಡುವೆ ಎಕ್ಸಾಮ್ ಸಮೀಪ ಬಂದಾಗ 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡ್ತಾನೆ ಇರ್ತೀನಿ, ಡಿಸ್ಕಷನ್ ಮಾಡ್ತಾನೆ ಇರ್ತೀನಿ. ಈ ಗ್ರಾಮರ್ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಬೇಕಂತ ಒಂದೊಂದು ಒಂದೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.